ಎಲ್ಲರಿಗೂ ನಮಸ್ಕಾರಗಳು. Kirana Saraswathi YouTube ಚಾನಲ್ಗೆ ನಿಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ವೆಂಕಟೇಶ್ವರ ಸುಪ್ರಭಾತದ ಮೊದಲ 4 ಸಾಲುಗಳು ಹುಟ್ಟಿಕೊಂಡದ್ದು ಶ್ರೀರಾಮನಿಗೆ 15 ವರ್ಷ ವಯಸ್ಸಿದ್ದಾಗ ಗೊತ್ತಾ? ತಿರುಪತಿಯಲ್ಲಿ ನಡೆಯುವ ಮೊದಲ ಸೇವೆ ಅದು ಸುಪ್ರಭಾತ ಸೇವೆ. ಅಲ್ಲಿ ಭಗವಂತನಿಗೆ ಪ್ರಸಾರ ಮಾಡುವುದು MS Subbulakshmi ಅವರ ಶ್ರೀ ವೆಂಕಟೇಶ್ವರ ಸುಪ್ರಭಾತ. ನಮ್ಮ ಮನೆಗಳಲ್ಲಿ ಕೂಡ ದಿನ ಪ್ರಾರಂಭವಾಗುವುದು ಇದೇ ಸುಪ್ರಭಾತದಿಂದ ಅಲ್ವಾ? ಶ್ರೀ ವೆಂಕಟೇಶ್ವರ ಸುಪ್ರಭಾತ ಇದನ್ನು ರಚಿಸಿದ್ದು ಯಾರು ಅಂತ ಗೂಗಲ್ ಮಾಡಿದರೆ ಬರೋ ಉತ್ತರ ಪ್ರತಿವಾದಿ ಭಯಂಕರಂ ಅಣ್ಣನ್. ಆದರೆ ನಿಮಗೆ ಗೊತ್ತಾ, ಇದೇ ವೆಂಕಟೇಶ್ವರ ಸುಪ್ರಭಾತದ ಮೊದಲ 4 ಸಾಲುಗಳು ಹುಟ್ಟಿದ್ದು ಸಾಕ್ಷಾತ್ ವಿಷ್ಣುವಿನ ಅವತಾರಿಯಾದ ಶ್ರೀರಾಮನಿಗೆ 15 ವರ್ಷ ವಯಸ್ಸಿದ್ದಾಗ. ಇದರ ಉಲ್ಲೇಖ ಎಲ್ಲಿದೆ ಅಂತ ಕೇಳಿದ್ರಾ? ರಾಮಾಯಣದ ಬಾಲಕಾಂಡದ 23ನೇ ಅಧ್ಯಾಯದಲ್ಲಿ ವಿಶ್ವಾಮಿತ್ರರ ಶಿಷ್ಯರಾದ ರಾಮ ಲಕ್ಷ್ಮಣ ಹೀಗೆ ಒಂದು ರಾತ್ರಿ ನಿದ್ದೆ ಮಾಡ್ತಾ ಇರ್ತಾರೆ. ಆ ಸಮಯದಲ್ಲಿ ಗುರುಗಳಿಗೆ ನಿದ್ದೆ ಬರೋದಿಲ್ಲ. ಶ್ರೀರಾಮನ ಪ್ರಶಾಂತವಾದ ಮುಖವನ್ನೇ ನೋಡ್ತಾ ಕುಳಿತಿರ್ತಾರೆ ವಿಶ್ವಾಮಿತ್ರರು. ರಾಮನ ನಡತೆ ಅವರಿಗೆ ಅಚ್ಚರಿ ತಂದಿರುತ್ತದೆ. ಗುರುಗಳಾದ ವಿಶ್ವಾಮಿತ್ರರು ಏನನ್ನು ಹೇಳಿದರೂ ಶ್ರೀರಾಮ ಅದನ್ನು ಪಾಲಿಸುತ್ತಾ ಇದ್ದ. ತಾನೊಬ್ಬ ರಾಜಕುಮಾರ ಅನ್ನುವ ಅಹಂಕಾರ ಅವನಿಗೆ ಒಂದಿಷ್ಟೂ ಇರಲಿಲ್ಲ. ಇವನ ಪ್ರಶಾಂತವಾದ ಮುಖವನ್ನು ಎಷ್ಟು ನೋಡಿದರೂ ವಿಶ್ವಾಮಿತ್ರರಿಗೆ ಸಾಕು ಅನ್ನಿಸುವುದಿಲ್ಲ. ತನಗೆ ಒಂದು ರಾತ್ರಿಗೆ ಹೀಗೆ ಅಂದರೆ ಅನಿಸಿದರೆ ಶ್ರೀರಾಮನನ್ನು ಹೆತ್ತಂತಹ ಕೌಸಲ್ಯೆಗೆ ಎಷ್ಟು ಸಾವಿರ ರಾತ್ರಿಗಳು ಹೀಗಾಗಿರುತ್ತದೆ. ಅಬ್ಬಾ ಸರಿ, ಇನ್ನೇನು ಬೆಳಕು ಹರಿಯುವ ಸಮಯ, ಆಗಷ್ಟೇ ನೆನೆಸಿಕೊಂಡಿದ್ರಲ್ಲ ಕೌಸಲ್ಯೆಯನ್ನ, ಅದೇ ಹೆಸರಿನಿಂದ ರಾಮನನ್ನು ಎಬ್ಬಿಸುವುದಕ್ಕೆ ಪ್ರಾರಂಭ ಮಾಡ್ತಾರೆ. ಕೌಸಲ್ಯೆಯ ಸುಪುತ್ರನಾದ ಶ್ರೀರಾಮನೇ ಏಳು, ಮೇಲೇಳು, ಅದು ಸೂರ್ಯ ಪೂರ್ವದಲ್ಲಿ ಉದಯಿಸುತ್ತಾ ಇದ್ದಾನೆ. ಸಂಧ್ಯಾ ವಂದನಾ ಕಾರ್ಯಗಳನ್ನು, ನಿತ್ಯ ಕರ್ಮಗಳನ್ನು ಮಾಡಬೇಕು, ಎದ್ದೇಳು. ಇದುವೇ ವೆಂಕಟೇಶ್ವರ ಸುಪ್ರಭಾತದ ಮೊದಲ ಸಾಲುಗಳು. ಕೌಸಲ್ಯ ಸುಪ್ರಜಾ ರಾಮ ಪೂರ್ವಾ ಸಂಧ್ಯಾ ಪ್ರವರ್ತತೆ ಉತ್ತಿಷ್ಟ ನರಶಾರ್ದೂಲ ಕರ್ತವ್ಯಂ ದೈವಮಾನ್ಯಿತಂ. ಶ್ಲೋಕ ಇದ್ದಿದ್ದು ಇಷ್ಟೇ. ಪ್ರತಿವಾದಿ ಭಯಂಕರಂ ಅಣ್ಣನ್ 6 ಶತಮಾನಗಳ ಹಿಂದೆ ಈ 4 ಸಾಲುಗಳನ್ನು ಹಾಗೇ ಇರಿಸಿಕೊಂಡು ಮಿಕ್ಕ ಸಾಲುಗಳನ್ನು ರಚನೆ ಮಾಡ್ತಾರೆ.
ಅದುವೇ ಇವತ್ತಿನ ಶ್ರೀ ವೆಂಕಟೇಶ್ವರ ಸುಪ್ರಭಾತ. ಈ ಮಾಹಿತಿ ನಿಮಗೆಲ್ಲ ಇಷ್ಟವಾಯಿತು ಅಂತ ಭಾವಿಸ್ತೇನೆ. ಈ ವಿಡಿಯೋ ಇಷ್ಟವಾದಲ್ಲಿ ವಿಡಿಯೋಗೊಂದು ಲೈಕ್ ನೀಡಿ, ಕಮೆಂಟ್ ಮಾಡಿ, ವಿಡಿಯೋವನ್ನು ಶೇರ್ ಮಾಡಿ, ನಮ್ಮನ್ನು ಬೆಂಬಲಿಸಿ. ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲದೆ ಈ ವಿಡಿಯೋವನ್ನು ನೋಡುತ್ತಿದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಇಲ್ಲಿಯವರೆಗೆ ಈ ವಿಡಿಯೋ ನೋಡಿದ್ದಕ್ಕಾಗಿ ನಿಮಗೆ ತುಂಬ ಹೃದಯದ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.